ಎಚ್.ಸಿ ಮಹದೇವಪ್ಪನವರು ಬುದ್ಧಿವಂತರಿದ್ದಾರೆ ಮತ್ತು ಹಲವಾರು ವರ್ಷಗಳಿಂದ ಶಾಸಕರಾಗಿ, ಮಂತ್ರಿಗಳಾಗಿ ಕೆಲಸ ಮಾಡಿದ ಅನುಭವ ಇದೆ. ನನಗನ್ಸುತ್ತೆ ಇದು ಅವರ ಸ್ವಂತ ತಿಳುವಳಿಕೆಯಿಂದ ಮಾತಾಡ್ತಕ್ಕಂಥ ಮಾತಲ್ಲ ಅಂತ ನಾನು ಅನ್ಕೋತೀನಿ. ಯಾಕೆಂದರೆ ಅವರು ಹಲವಾರು ಸಭೆ ಸಮಾರಂಭಗಳಲ್ಲಿ ಮಾತನಾಡುವಾಗ ನಾನು ಉಪಸ್ಥಿತರಿದ್ದಂಥ ಸಮಯದಲ್ಲಿ ಅವ್ರು ಯಾವಾಗಲೂ ಹೇಳ್ತಾರೆ, ನಾವು ಇತಿಹಾಸವನ್ನು ತಿಳ್ಕೋಬೇಕು, ನಾವು ಇತಿಹಾಸವನ್ನು ತಿಳ್ಕೊಂಡ್ರೆ ಮಾತ್ರ ಇತಿಹಾಸದಲ್ಲಿ ಇತಿಹಾಸ ಪುರುಷರಾಗ ಸಾಧ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅದನ್ನು ನೋಡಿದಾಗ ಅವರು ಇವರ ಟಿಪ್ಪು ಸುಲ್ತಾನ್ 1700 ಚಿಲ್ಲರೆ ವರ್ಷ, ಇದು 1019, ಹೇಗೆ ಸಾಧ್ಯ ಅಂತಕ್ಕಂಥದ್ದನ್ನು ಅವರು ಸ್ವಲ್ಪ ಆಲೋಚನೆ ಮಾಡಬೇಕಾಗಿತ್ತು. ಸ್ವಲ್ಪ ಮಾತನಾಡುವಾಗ ದುಡುಕ್ಬಿಟ್ರ ಅಂತೇಳಿ ಅಂದ್ಕೊಂಡಿದ್ದೇನೆ ನಾನು. ಬಹುಶಃ ಅವ್ರಿಗೆ ಅರಿವಾಗಿದೆ ಅಂತ ಅಂದ್ಕೊಂಡಿದ್ದೇನೆ. ಮಹದೇವಪ್ಪನವರು ಡಾಕ್ಟ್ರು, ಮತ್ತು ಹಲವಾರು ಹುದ್ದೆಗಳನ್ನ ಒಳ್ಳೊಳ್ಳೆ ಪೋಸ್ಟಲ್ಲಿ ಕೆಲಸ ಮಾಡಿದ ಅನುಭವ ಇದೆ. ಬಟ್ ಮಹಾರಾಜರ ಬಗ್ಗೆ, ಮಹಾರಾಜರಿಗಿಂತ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಮಾತನಾಡುವಾಗ ಸ್ವಲ್ಪ ಅವರು ಹಿಸ್ಟ್ರಿ ಇತಿಹಾಸ ತಿಳ್ಕೊಬೇಕಾಗಿತ್ತು ಅವರು. ನಾನು ಟಿಪ್ಪು ಸುಲ್ತಾನ್ ಅವ್ರನ್ನ ಬೈತೇ ಇಲ್ಲ, ಯಾಕೆಂದರೆ ಟಿಪ್ಪು ಸುಲ್ತಾನ್ ಕೊಡುಗೆ ಇದೆ. ಅವರು ತನ್ನಿಬ್ಬರು ಮಕ್ಕಳನ್ನ ಅಡೆ ಇಟ್ಟರು ಬ್ರಿಟಿಷ್ನವ್ರಿಗೆ. ಕನ್ನಂಬಾಡಿ ಕಟ್ಟಿದರೆ ಯಾವ್ಯಾವ ಅನುಕೂಲಗಳು ಆಗಬೇಕಾಗತ್ತೆ ಅಂತ ಇದು ಅರ್ಥಕೊಂಡಂಥವ್ರು ಹಲವಾರು ರೈತರ ಪರವಾಗಿ ಕೆಲಸ ಮಾಡಿದ್ದಾರೆ ಅನ್ನತಕ್ಕಂಥದ್ದನ್ನು ನಾನು ಈ ವಿಚಾರ ಬೆಳಕಿಗೆ ಬಂದ ಮೇಲೆ ಟಿಪ್ಪು ಸುಲ್ತಾನ್ ಅವ್ರದ್ದು ಮತ್ತು ಮೈಸೂರು ಮಹಾರಾಜರ ಕೊಡುಗೆಗಳನ್ನ ಪುಸ್ತಕ ಓದುವಾಗ ನಾನು ಅವ್ರ ಬಗ್ಗೆನೂ ಕೂಡ ನಾನು ತಿಳ್ಕೊಂಡಿದ್ದೇನೆ. ಈ ರಾಜ್ಯವನ್ನು ಉಳಿಸ್ಲಿಕ್ಕೆ ಬ್ರಿಟಿಷ್ನರ ವಿರುದ್ಧವಾಗಿ ಯುದ್ಧ ಮಾಡಿದ್ದಾರೆ. ಅದ್ರ ಮಧ್ಯದಲ್ಲಿ ಹಲವಾರು ನಡೆದಿರ್ತವೆ, ಒಳ್ಳೇದು ಮಾಡೋ ಕೆಟ್ಟದ್ದಾಗಿರುತ್ತೆ. ಈಗ 25 ಲಕ್ಷ ಎಕರೆ ನೀರಾವರಿ ಆಗಬೇಕಾದ್ರೆ ಒಂದು 25,000 ಎಕರೆ ಮುಳುಗಡೆ ಆಗುತ್ತೆ. ಏನ್ರಿ ಗೌಡ್ರೆ? ಅದನ್ನು ನಾವೇನೂ ಅಲ್ಲೇ ಇಳಿಯಂಗಿಲ್ಲ. ಬಟ್ ಕನ್ನಂಬಾಡಿ ವಿಚಾರದಲ್ಲಿ KRSನ ಕಟ್ಟಿರ್ತಕ್ಕಂಥವ್ರು ಟಿಪ್ಪು ಸುಲ್ತಾನ್ ಅಂತ ಏನು ಹೇಳಿದ್ದಾರೆ, ಇದು ಹಾಸ್ಯಾಸ್ಪದವಾಗಿದೆ. ಇಂಥ ಹೇಳಿಕೆಗಳನ್ನ ಕೊಡಬಾರ್ದ್ರಿ, ಸಮಾಜದಲ್ಲಿ ಅಹಿತಕರವಾದಂತಹ ಘಟನೆಗಳು ನಡೆದೋಯ್ತವೆ. ಆಮೇಲೆ ಜನಗಳು ತನ್ನ ಕೆಲಸವನ್ನು ಬಿಟ್ಟು ಇದ್ರ ಕಡೆ ಗಮನ ಕೊಟ್ಟು ಕೆಲಸಗಳೆಲ್ಲ ಹಾಳಾಗಿ ಸಮಾಜ, ಈ ರಾಜ್ಯ ಆರ್ಥಿಕವಾಗಿ ಮುಂದುವರಿಬೇಕು ಅಂದರೆ ಎಲ್ಲರೂ ದುಡಿಬೇಕು. ಅದ್ರ ಮಧ್ಯದಲ್ಲಿ ಈ ಥರ ವಿಚಾರಗಳು ಬಂದು ಇದ್ರ ಕಡೆ ಗಮನ ಹರಿಸ್ಕೊಂಡು ಒಳ್ಳೆ ಕೆಲಸದ ಕಡೆ ಒಳ್ಳೆ ಕೆಲಸಗಳು ಕುಂಠಿತವಾಗ್ತವೆ. ಅದರಿಂದಾಗಿ ಯಾರೇ ಒಂದು ಇಂಥ ವಿಚಾರಗಳನ್ನ ಕೊಡುವಾಗ ಸ್ವಲ್ಪ ಯೋಚನೆ ಮಾಡಿ ಕೊಡೋದು ಮುಖ್ಯ ಅಂತಕ್ಕಂಥ ಒಂದು ಸಲಹೆನ ಕೊಡ್ತೇನೆ. ನಾನು ಈ ನಿಜವಾಗ್ಲೂ ಇದು ವಿಚಾರದ ಬಗ್ಗೆ ನಾನು ಮಾತನಾಡುವಾಗ ಏನು ಮಾತಾಡಬೇಕು ಅಂತ ಬಾಯಲ್ಲಿ ಬರ್ತಾ ಇಲ್ಲ. ಯಾಕೆಂದರೆ ಸಾಧಾರಣ ಯಾರೂ ಮಾತಾಡಲಿ, ನನ್ನಂಥ ಒಬ್ಬ ಒಂದು ಇನ್ನೂ ಅಧಿಕಾರ, ಇನ್ನೂ ಹೊಸದು ಮತ್ತು ಇನ್ನೂ ತಿಳ್ಕೊಳ್ಳಿಕ್ಕೆ ಭಾಳ ಇದೆ. ನಾವು ಮಾತಾಡಿದ್ರೆ ಸಣ್ಣ ಪುಟ್ಟ ಎರರ್ ಆಗ್ತವೆ. ಬಟ್ ಅಂಥವ್ರ ಬಾಯಿನಲ್ಲಿ ಬಂದಾಗ ಆ ವಿಷಯ ಬಹಳ ಮಹತ್ವವನ್ನು ಪಡ್ಕೋತದೆ. ಆ ಮಹತ್ವ ಪಡ್ಕೊಳ್ತಕ್ಕಂಥ ವಿಚಾರಗಳನ್ನ ಮಹತ್ವ ಪಡೆದಿರ್ತಕ್ಕಂಥ ವ್ಯಕ್ತಿ ಮಾತನಾಡುವಾಗ ಸ್ವಲ್ಪ ನಿಗಾ ವಹಿಸ್ಬೇಕು. Is not good, is not good.